ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಇವತ್ತು ನಾನು ಕೈಲಾಸದಲ್ಲಿ ಈಶ್ವರ ಮತ್ತು ಪಾರ್ವತಿ ದೇವಿ ಹೆಂಗೆ ಮದುವೆ ಆದರು, ಅವ್ರ ಮದುವೆ ಕಲ್ಯಾಣ ಮಂಟಪ ಹೆಂಗಿತ್ತು, ಅವ್ರ ಮದುವೆಗೆ ಯಾರ್ಯಾರು ಹೆಂಗೆಂಗೆ ತಯಾರಾಗಿ ಬಂದಿದ್ದರು, ಅಲ್ಲಿನ ವಿಶಿಷ್ಟತೆ ಏನು ಅನ್ನೋದನ್ನು ಈ ದೇವಸ್ಥಾನದೊಳಗೆ ಒಂದು ಕಲ್ಪನೆ ಮಾಡ್ಕೊಂಡು ಆ ಮಂಟಪ ಯಾರ್ಯಾರು ಬಂದರು ಅನ್ನೋದನ್ನು ಕೆತ್ತನೆ ಮಾಡ್ಯಾರ. ಆ ಕೆತ್ತನೆ ಹೆಂಗದ ಅನ್ನೋದು ಪೂರ ಎಕ್ಸ್ಪ್ಲೇಷನ್ ಮಾಡ್ತೀನಂತ.
ನೋಡ್ರಿ, ಇವಾಗ ತೋರಿಸ್ತೀನಿ ನೋಡ್ರಿ ಕಲ್ಯಾಣ ಮಂಟಪ, ಶಿವ ಮತ್ತು ಪಾರ್ವತಿಯ ಕಲ್ಯಾಣ ಮಂಟಪ ಇದೆ ನೋಡ್ರಿ. ನೋಡ್ರಿ, ಈ ಕಡೆಯವರೆಲ್ಲ ಕಿರೀಟ ಇರೋರೆಲ್ಲ, ಕಿರೀಟ ಇಲ್ದವರು ಮತ್ತು ಕಿರೀಟ ಇರೋರು ಒಬ್ಬೊಬ್ಬರು ಸ್ವಾಮಿ ಮತ್ತು ಮುನಿಗಳಂತ, ರಾಜರು ಮತ್ತು ಮುನಿಗಳು. ಅಂದ್ರೆ ಸ್ವಾಗತ ಮಾಡ್ಲಕ್ಕ ಫಸ್ಟ್ಗೆ ಇವ್ರು ನಿಂತಿರ್ತಾರ, ಮುನಿಗಳು ಮತ್ತು ರಾಜರು. ಫಸ್ಟ್ ನಮಗೆ ಸ್ವಾಗತ ಮಾಡೋನೇ ಬ್ರಹ್ಮದೇವ. ನೋಡ್ರಿ, ನಾವು ಬಲಗಾಲಿಟ್ಟು ಎಂಟ್ರಿ ಆದೇವು ಈಗ ಈ ಒಂದು ಕಲ್ಯಾಣ ಮಂಟಪಕ್ಕೆ. ಹೆಂಗೈತೆ ನೋಡ್ರಿ, ತೋರಿಸ್ತೀನಂತ. ಇದು ಅಪೂರ್ಣ ಆಗೈತಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಪೂರ್ಣ ಯಾಕಾಯ್ತು ಅಂತೇಳಿ ಹೇಳ್ತೀನಂತ ನಿಮಗೆ ಲಾಸ್ಟ ಕ್ಲೈಮ್ಯಾಕ್ಸ್ ಒಂದು ಬಾಕಿ ಇರ್ಲದೊಂದು ಪಿಕ್ಚರ್ ಅಭಿ ಬಾಕಿ ಅಂದಂಗೆ. ನೋಡ್ರಿ, ಕಲ್ಯಾಣ ಮಂಟಪ ತೋರಿಸ್ತೀನಿ. ಶಿವನ ಮದ್ವೆಗೆ ಯಾರ್ಯಾರು ಬಂದ್ರಂತೇಳಿ ನಿಮ್ಗೆ ತೋರಿಸ್ತೀನಂತ ಹೇಳ್ತೀನಂತ. ಹಾಗೆ ಒಬ್ಬೊಬ್ಬ ಒಂದೊಂದಾಗಿ ಒಂದೊಂದು ಕಂಬಕ್ಕೆ ಒಂದೊಂದು ಎಕ್ಸ್ಪ್ಲೇನ್ ಐತಿ, ಎಕ್ಸ್ಪ್ಲೇನ್ ಮಾಡ್ತೀನಂತ. ವಿಡಿಯೋ ನೋಡ್ರಿ ಕೊನೆ ತನಕ. ನೋಡ್ರಿ, ಶಿವ ಪಾರ್ವತಿ ಅದಾರಲ್ಲ, ಶಿವ ಪಾರ್ವತಿ ರೆಡಿಯಾಗಿ ನಿಂತಾರ. ಅಂದ್ರೆ ಈಗ ಮದ್ವೆಗೆ ಹೋಗೋರು ಹೆಂಗೆ ರೆಡಿ ಆಗ್ತಾರ ಗಂಡ ಹೆಂಡತಿ, ಆ ರೀತಿಯಾಗಿ ಇಲ್ಲಿ ನೋಡ್ರಿ ಶಿವ ಮತ್ತು ಪಾರ್ವತಿ ರೆಡಿಯಾಗಿ ನಿಂತಾರ ಮದ್ವೆಗೆ. ನೋಡ್ರಿ, ಇಲ್ಲಿ ಕೈ ಕೈ ಹಿಡ್ದಾರ ಇಬ್ಬರು. ಹಣಿ ಮ್ಯಾಗ ಬಾಸಿಂಗ್ನು ಕಟ್ಟಾರ, ಇವರು ಕಟ್ಟಾರ. ಇಲ್ಲಿ ನೋಡ್ಬೋದು, ಇವರು ಶಿವ ಪಾರ್ವತಿ ರೆಡಿಯಾಗಿ ಇನ್ನೇನು ಮದ್ವೆಗೆ ಹೊಂಟಾರ. ಇಲ್ಲಿ ಫಸ್ಟ್ ನಿಮಗೆ
ಈಶ್ವರ ತನ್ನ ನಂದಿ ವಾಹನದ ಮೇಲೆ ಮದುವೆಗೆ ಬಂದ ಕಲ್ಪನೆಯ ಕಂಬ ಇದು.
ಇದು ಈಶ್ವರ ಅಲಂಕಾರದ ಕಂಬ ನೋಡ್ರಿ. ಇದು ತನ್ನ ಅಳಿಯನಿಗೆ ಕಾಲು ತೊಳೆಯಲು ಪಾರ್ವತಿಯ ತಾಯಿ ಮೈನಾದೇವಿ ಬಂದು ನಿಂತದ ಕಂಬ ಇದು, ಕಲ್ಪನೆಯ ಕಂಬ. ಈಗ ಅಳಿಯನಿಗೆ ಕಾಲು ಹೆಂಗೆ ತೊಳಿತಾರಲ್ಲ, ಕಾಲು ತೊಳಿಲಕ್ಕ ಬಂದು ನಿಂತಾರ ಇವರು. ಆ ಥರ ಕಲ್ಪನೆ ಮಾಡ್ಕೊಂಡು ಕೆತ್ತಾರ. ಇಲ್ಲಿ ನೋಡ್ರಿ, ಇದು ಪಾರ್ವತಿಯ ತಂದೆ. ಪಾರ್ವತಿಯ ತಂದೆ ಹಿಮವಂತ ಪಾದ ಪೂಜೆ ಮಾಡ್ಲಾಕ ನೀರು ತೊಗೊಂಡು ನಿಂತಾನ ರೆಡಿಯಾಗಿ. ನೋಡ್ರಿ ಹೆಂಗೆ ಎಲ್ಲ ಹೆಂಗೆ ಕೆತ್ತನೆ ಮಾಡ್ರಂತ. ಇದು ನೆಕ್ಸ್ಟ್ ಕಂಬ ನೋಡ್ರಿ. ದೇವತೆಗಳ ರಾಜ ದೇವೇಂದ್ರ ಇವರು. ದೇವೇಂದ್ರ ತನ್ನ ಆನೆ ತೊಗೊಂಡು ನಿಂತಾರ. ಇವ್ರು ನೋಡ್ರಿ ಅಗ್ನಿದೇವ, ಅಗ್ನಿ ಮೂಲೆ ಒಳಗೆ ಬಂದು ನಿಂತಾರ ಅವರು. ಇದು ನೆಕ್ಸ್ಟ್ ಕಂಬ ನೋಡ್ರಿ. ಇದು ಯಮಧರ್ಮರಾಜ ದಕ್ಷಿಣಕ್ಕೆ ತನ್ನ ವಾಹನ ಕೋಣ ತೊಗೊಂಡು ನಿಂತಾನ ಎಮ್ಮಿ ಮ್ಯಾಗ. ಇವರು ವಶಿಷ್ಠ ಮಹರ್ಷಿ ಮದುವೆ ನೋಡಲು ಬಂದಿರ್ತಾರ. ಇವರು ವರುಣದೇವ ಪಶ್ಚಿಮಕ್ಕೆ ಬಂದಾರ. ಇವರು ಬೃಹಸ್ಪತಿ ದೇವರ ದೇವರು. ಆಮೇಲೆ ಇವರು ದತ್ತಾತ್ರೇಯ ನೋಡ್ರಿ, ಮೂರು ತಲೆ ಅದಾವಿಲ್ಲ, ದತ್ತಾತ್ರೇಯ ಮತ್ತು ಶ್ರೀ ಮಹಾವಿಷ್ಣು. ಇಲ್ಲಿ ವಾಯುದೇವರು ಅದಾರ, ವಾಯುಮೂಲೆ ಜಿಂಕೆ ತೊಗೊಂಡು ನಿಂತಾರ ನೋಡ್ರಿ. ಕುಬೇರ
ನೋಡ್ರಿ ಯಾವ ರೀತಿಯಾಗಿ ಕಲ್ಪನೆ ಮಾಡ್ಕೊಂಡು ಕೆತ್ತಾರ. ಇದು ಕಂಪ್ಲೀಟ್ ಆಗಿಲ್ಲ, ಇನ್ನೂ ಅನ್ಕಂಪ್ಲೀಟ್ ಆಗೈತಿ. ಕಂಪ್ಲೀಟ್ ಆಗಿತ್ತಂದ್ರೆ ಇನ್ನೂ ವಿಸ್ಮಯ ಇತ್ತಿದು.
ನೋಡಿ ದೋಸ್ತರು ಎಲ್ಲರೂ, ಈ ಒಂದು ಲೇಪಾಕ್ಷಿ ದೇವಸ್ಥಾನದೊಳಗೆ ನಾಗಶಿವಲಿಂಗ ಮತ್ತು ಈ ಸೀತೆಯ ಹೆಜ್ಜೆ ಇಟ್ಟಿರುವಂಥ ಪಾದದ ಚಿಹ್ನೆಯ ಗುರುತು ಮತ್ತು ಈ ವೀರಭದ್ರೇಶ್ವರ ಟೆಂಪಲ್ದಾಗ ತೇಲುವ ಕಂಬ ಮತ್ತು ಇಲ್ಲಿ ಜಟಾಯು ಬಿದ್ದು ಪ್ರಾಣ ಬಿಟ್ಟಿರುವಂತಹ ಸ್ಥಳ ಜಟಾಯು ಥೀಮ್ ಪಾರ್ಕ್. ಆ ನಂತರ ಶಿವ ಮತ್ತು ಪಾರ್ವತಿಯ ಕೈಲಾಸದಲ್ಲಿ ಮಾಡಿಕೊಂಡಿರುವಂಥ ಮದುವೆಯ ಕಲ್ಪನೆಯ ಒಂದು ಕಲ್ಯಾಣ ಮಂಟಪ. ಈ ರೀತಿಯಾಗಿ ಇನ್ನೂ ಹಲವಾರು ವಿಶೇಷ ವಿಸ್ಮಯ ಕೆತ್ತನೆ ಮತ್ತು ಕಟ್ಟಡಗಳು ಆಗಿನ ಕಾಲದಲ್ಲಿ ಶತಮಾನದಲ್ಲಿ ನೋಡ್ರಿ ಈ ರೀತಿಯಾಗಿ ಪೇಂಟ್ ಮಾಡಿರುವಂತಹ ಒಂದು ವಿಶೇಷ ಅದ್ಭುತವಾದ ಕಲರ್ ಪೇಂಟಿಂಗ್ ಐತಿ ಇದು.
15ನೇ
ಇವಾಗಿಂದಲ್ಲ, ಮೊದಲಿಂದಿದು. ಬಟ್ ಇದು ಏನಂತ ನನಗೆ ಅರ್ಥ ಆಗಿಲ್ಲ. ಯಾರಾದರೂ ಇದನ್ನ ಅರ್ಥ ಮಾಡಿಸ್ರಿ ಅಂದ್ರೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ, ನಮಗೂ ಸ್ವಲ್ಪ ತಿಳಿತದ. ಆ ಕಮೆಂಟ್ಸ್ ನಾ ಪಿನ್ ಮಾಡ್ತೀನಂತ. ಇದು ಯಾರಾದರೂ ತಿಳ್ಕೊಂಡು ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಗ್ತದೆ ಮತ್ತು ಈ ವಿಡಿಯೋ ನೋಡೋರ್ಗೆ ಎಲ್ಲರಿಗೂ ಗೊತ್ತಾಗ್ತದೆ.
ಈ ರೀತಿಯಾಗಿ ವಿಶೇಷವಾಗಿ ಈ ಒಂದು ಟೆಂಪಲ್ ಐತಿ. ನೀವು ಯಾರಾದರೂ ಇನ್ನೂ ನೋಡಿಲ್ಲಪ್ಪ ಅಂತಂದ್ರೆ ನೋಡ್ಕೊಂಡು ಬರ್ಬೋದು. ಟೂರಿಸ್ಟ್ ಪ್ಲೇಸ್ನು ಐತಿ ಇದು. ಇದು ಆಂಧ್ರದಾಗ ಐತಿ. ಒಂದು ತುಮಕೂರಿಂದ ಒಂದು 100 ಕಿಲೋಮೀಟ್ರ್ ಆಗ್ತದೆ, ಬೆಂಗಳೂರಿಂದನೂ ಒಂದು 100 ಕಿಲೋಮೀಟ್ರ್ ಆಗ್ತದೆ.